ಹೋಗ್ ಬೇಗ ಗಮ್ಯ. ನೋಡಿ ನಮ್ಮ ಗಮ್ಯ ಫಾಸ್ಟ್.
ಅಮ್ಮ, ಅವರೆಲ್ಲರೂ ತಿಂತಾರೆ.
ಹೂವು ಅಲ್ಲ ಅದು, ಏನು ಹೇಳೋದು, ಪುದೀನ. ನಮ್ಮ ಗಮ್ಯ ನೋಡ್ರಿ ಎಷ್ಟು ನೀಟಾಗಿದೆ ಎಲ್ಲ ಸಿಪ್. Hello everyone, good morning, welcome back to our channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು Sunday vlog. ನಾನಿವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಲೈಕ್ ಒಂದು 8, 8:15 ಆಗೋಯ್ತು. ತುಂಬ ಕೆಮ್ಮಾಗಿತ್ತಲ್ವ, ಸೊ ನೈಟು ಸಿರಪ್ ಕುಡ್ದಿದ್ದೆ. ಆ ಸಿರಪ್ಗೆ ತುಂಬ ಅಂದರೆ ತುಂಬ ನಿದ್ದೆ ಬರ್ತಿತ್ತು. ಸೊ ಹಂಗಾಗ್ಬಿಟ್ಟು ಎದ್ದೇಳಕ್ಕೆ ಆಗಿಲ್ಲ. ಇನ್ನು ಸಂಡೇ ಅಲ್ವಾ, ಪರವಾಗಿಲ್ಲ ಬಿಡು ಅಂತ ಸ್ವಲ್ಪ ಲೇಟಾಗಿ ಎದ್ದೆ. ಇನ್ನು ನಮ್ಮ ಗವ್ಯ ಕೂಡ ಎದ್ದಿದ್ದಾಳೆ. ಇನ್ನು ಸೊ ಇವಾಗ ಫಸ್ಟ್ ನಾನು ಬಿಸಿನೀರು ಕುಡಿಬೇಕು, ಆಮೇಲೆ ಸ್ವಲ್ಪ ಟೀ ಮಾಡಿಕೊಂಡು ಟೀ ಕುಡಿದ್ರೆ ಆ ನಿದ್ದೆ ಮೂಡ್ ಹೋಗ್ಬಿಡುತ್ತಲ್ಲ, ಸೊ ಅದಕ್ಕೆ ಫಸ್ಟು ಟೀ ಕುಡಿದು ಆಮೇಲೆ ಬ್ರೇಕ್ಫಾಸ್ಟ್ನ ಪ್ರಿಪೇರ್ ಮಾಡ್ತೀನಿ. ಸೊ ನೋಡ್ತಾ ಇರಿ, ವಿಡಿಯೋ ಕಂಟಿನ್ಯೂ ಆಗ್ತಾ ಇರುತ್ತೆ. ಓಕೆ, ಬಾಯ್. ನಾನಂತೂ ಬೆಳಗ್ಗೆ ಬ್ರೇಕ್ಫಾಸ್ಟ್ಗಿಂತ ಮುಂಚೆ ಟೀ ಕುಡಿಬೇಕು ಅಂತಂದರೆ ಸ್ವಲ್ಪ ಶುಂಠಿ ಇದ್ದರೆ ಶುಂಠಿ ಹಾಕ್ಕೊಂಡೆ ನಾನು ಕುಡಿತೀನಿ. ಯಾಕಂತಂದರೆ ಸ್ವಲ್ಪ ಅದು ಫ್ಲೇವರ್ ಚೆನ್ನಾಗಿರುತ್ತೆ ಅರ್ಲಿ ಮಾರ್ನಿಂಗ್ ಶುಂಠಿ ಟೀ ಕುಡಿದ್ರೆ ಅಂತ ಹೇಳಿ ನಾನು ಆ ಥರ ಮಾಡ್ಕೊಂಡು ಕುಡಿತೀನಿ. ಸೊ ಯಾರಿಗೆಲ್ಲ ನಿಮಗೂ ಕೂಡ ಈ ಥರ ಇಷ್ಟ ಆಗುತ್ತೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೇಲಿ ಸ್ಪೆಷಲ್ ಬ್ರೇಕ್ಫಾಸ್ಟ್ ಉಪ್ಪಿಟ್ಟು. ಮ್ಯಾಕ್ಸಿಮಮ್ ಸಂಡೇಸ್ ಉಪ್ಪಿಟ್ಟೆ ಮಾಡ್ತಾ ಇರ್ತೀನಿ. ಆ್ಯಂಡ್ ಇನ್ನು ಅಡುಗೆ ಮಧ್ಯಾಹ್ನಕ್ಕೆ ಬೇಗನೆ ಮಾಡು ಅಂತ ಹೇಳಿದ್ರು ನಮ್ಮ ಹಸ್ಬೆಂಡು. ಸೊ ಅದಕ್ಕೋಸ್ಕರ ಇಲ್ಲಿ ಸ್ವಲ್ಪ ಪಾಲಕ್ಕಿತ್ತು, ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಸೊಪ್ಪಿನ ಸಾರು ಮಾಡೋಣ ಅಂತ ಹೇಳಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ನಾನಂತೂ ಯಾವಾಗಲೂ ಸೊಪ್ಪಿನ ಸಾರು ಮಾಡಿದ್ರು ನಾನು ಸ್ವಲ್ಪ ಕೊತ್ತಂಬರಿನ ಜಾಸ್ತಿ ಹಾಕ್ಕೊತಾ ಇರ್ತೀನಿ, ಆ ಫ್ಲೇವರ್ ನಂಗೆ ಇಷ್ಟ ಆಗುತ್ತೆ. ಆಮೇಲೆ ಚಿಕ್ಕ ಸೈಜಲ್ಲಿರೋ ಒಂದು 4-5 ಟೊಮೊಟೊನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಕ್ಕದು ಆನಿಯನ್ ಕಟ್ ಮಾಡ್ಕೊಂಡು ಹಾಕೋಬೇಕು, ಒಂದು 4-5 ಬೆಳ್ಳುಳ್ಳಿ, ಆಮೇಲೆ 1 ಕಪ್ ಅಷ್ಟು ಮೊಳಕೆ ಹುರುಳಿಕಾಳು ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ. ಇಲ್ಲಿ ನಾನು ಒಂದು ಅರ್ಧ ಕಪ್ಪಷ್ಟು ತೊಗರಿಬೇಳೆನ ಹಾಕ್ಕೊತಾ ಇದ್ದೀವಿ. ಬೇಕಿದ್ರೆ ಓನ್ಲಿ ಮೊಳಕೆ ಕಾಳು ಬೇಕಿದ್ರೆ ಹಾಕ್ಕೋಬೋದು. ಈ ಎರಡು ಹಾಕೋದ್ರಿಂದ ನಮಗೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು 1/4 ಟೀ ಸ್ಪೂನಷ್ಟು ಅರಶಿನ ಹಾಕ್ಕೋಬೇಕು. ಇದು ಮೊಳಕೆ ಬೇಗ ಬೇಯಲಿಕ್ಕೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ದೊಡ್ಡ ಗ್ಲಾಸಲ್ಲಿ ಒಂದು 2 ಗ್ಲಾಸಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಆಮೇಲೆ ಇಲ್ಲಿ ನಾನು ಸ್ವಲ್ಪ ಕರ್ಬೇವನ್ನ ಹಾಕ್ಕೊತಾ ಇದ್ದೀನಿ. ರಿಯಲಿ ಆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಲಿಡ್ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಒಂದು 4-5 ವಿಸಲ್ಸ್ ಕೂಗಿಸ್ಕೋಬೇಕು. ಸೊ ಹುರುಳಿ ಮೊಳಕೆ ಕಾಳು ಸ್ವಲ್ಪ ಲೇಟಾಗಿ ಬೇಯುತ್ತಲ್ವ, ಸೊ ಅದಕ್ಕೋಸ್ಕರ ಒಂದು 5 ವಿಷಲ್ ಆದಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಮೊಳಕೆ ಕಾಳು ಮತ್ತು ಬೇಳೆ ಎಲ್ಲ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದರಲ್ಲಿ ರಸಮ್ನ ಸಪ್ರೇಟ್ ಮಾಡಿಕೊಂಡು ಸೊ ಮಸ್ಗುತ್ತಿ ತಗೊಂಡು ಚೆನ್ನಾಗೆ ಮ್ಯಾಶ್ ಮಾಡ್ಕೋಬೇಕು. ನೋಡಿದ್ರಲ್ಲ, ಇವಾಗ ಮ್ಯಾಶ್ ಮಾಡಿದಾಯಿತು. ಅದು ರಸಮ್ ಇದೆ ಅಲ್ವಾ, ಅದು ಕುಡಿದ್ರೆ ರಿಯಲ್ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ವಲ್ಪ ರಸಮ್ನ ಇದರಲ್ಲಿ ಹಾಕ್ಕೊಂಡು ಇನ್ನು ಸ್ವಲ್ಪ ರಸಮ್ ಹಾಗೆ ಎತ್ತಿಟ್ಕೊತೀನಿ.
ಇನ್ನು ಒಗ್ಗರಣೆ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಗ್ಗರಣೆ ಆದಮೇಲೆ ಸ್ವಲ್ಪ ಒಗ್ಗರಣೆ ತಗೊಂಡು ರಸಮಲ್ಲಿ ಹಾಕ್ಕೊತೀನಿ, ಇನ್ನು ಮಿಕ್ಕಿದ್ದು ಸಾರಲ್ಲಿ ಹಾಕ್ಕೊಂಡ್ಬಿಡ್ತೀನಿ. ಇದು ಒಗ್ಗರಣೆ ಎಲ್ಲ ಹಾಕಾದ್ಮೇಲೆ ಮತ್ತೆ ಕುದ್ಸೋಕೆ ಹೋಗಲ್ಲ, ಯಾಕಂದರೆ ಅದು ಟೇಸ್ಟ್ ಸ್ವಲ್ಪ ಚೇಂಜ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಊಟ ಎಲ್ಲ ಆದಮೇಲೆ ಇನ್ನು ಸಾರು ಮಿಕ್ಕಿದ್ರೆ ಅಳ್ಸೋಗುತ್ತೆ ಅಂತ ಹೇಳಿ ಕುದಿಸ್ಬಿಟ್ಟು ಹಾಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಇವಾಗ ಇದಕ್ಕೆ ಕಾಂಬಿನೇಷನ್ ಆಗಿ ನನಗೆ, ನನ್ನ ಮಕ್ಕಳಿಗೆ ವೈಟ್ ರೈಸ್ ಆ್ಯಂಡ್ ನಮ್ಮ ಹಸ್ಬೆಂಡ್ಗೆ ಬಾಯ್ಲ್ಡ್ ರೈಸ್ ಮಾಡಿದ್ದೀನಿ. ಇವತ್ತು ಸಂಡೇ ಆಗಿ ಏನು ವೆಜ್ ತಿಂತಿದ್ದೀರಾ ಅಂತ ಅನ್ಕೊತಾ ಇದ್ದೀರಾ? ನೋ, ನಮ್ಮನೇಲಿ ಕೂಡ ನಾನ್ ವೆಜ್ ಇದೆ, ಅದೇ ಫಿಶ್ ಫ್ರೈ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಇಲ್ಲಿ ನಾನು 1 kg ಅಷ್ಟು ಫಿಶ್ನ ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಫಿಶ್ ಫ್ರೈ ಮಸಾಲೆನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಒಂದು 10ರಿಂದ 12 ತನಕ ಒಣಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ, ಅದು ಅಷ್ಟೊಂದು ಖಾರ ಇಲ್ಲ. ಆಮೇಲೆ ಅರ್ಧ ಟೀ ಸ್ಪೂನ್ ಜೀರಿಗೆ, 1 ಟೀ ಸ್ಪೂನ್ ಬ್ಲ್ಯಾಕ್ ಪೆಪ್ಪರ್, ಒಂದು 10ರಿಂದ 12 ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು ಅರ್ಧ ಇಂಚು ಚಕ್ಕೆ, ಒಂದು 4 ಲವಂಗ, ಆಮೇಲೆ ಒಂದು ಸ್ವಲ್ಪ ಕರಿಬೇವು, ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು 2 ಟೀ ಸ್ಪೂನ್ಸ್ ಇಲ್ಲಿ ಧನಿಯಾ ಪೌಡರ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಕಾಲು ಟೀ ಸ್ಪೂನ್ ಅರಿಶಿನ ಪೌಡರ್, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ನಾವು ಎಷ್ಟು ಫೈನ್ ಆದರೆ ಅಷ್ಟು ಫೈನಾಗಿ ನಾವು ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು. ಜಾಸ್ತಿ ತೆಳ್ಳಗೆ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ಗಟ್ಟಿಯಾಗಿರಬೇಕು ಇದು ಪೇಸ್ಟು, ಯಾಕಂದರೆ ಫಿಶ್ಗೆ ಅಪ್ಲೈ ಮಾಡಬೇಕಲ್ವ. ಸೊ ಇವಾಗ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಇಲ್ಲಿ ನಾನು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ, ಆಮೇಲೆ ಸ್ವಲ್ಪ ಕರಿಬೇವನ್ನ ಹಾಕ್ಕೊಂಡು, ಆಮೇಲೆ ನಾವು ಗ್ರೈಂಡ್ ಮಾಡಿಟ್ಟಿರೋ ಈ ಮಸಾಲ ಪೇಸ್ಟ್ನ ಇದರಲ್ಲಿ ಹಾಕ್ಕೊಂಡು ಜಸ್ಟ್ ಸಿಮ್ಮಲ್ಲಿ ಇಟ್ಕೊಂಡು ನಾವು ಒಂದು 2 to 3 minutes fry ಮಾಡ್ಕೋಬೇಕಷ್ಟೇ. ಜಾಸ್ತಿ ಏನು ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು 2 to 3 minutes fry ಮಾಡಿಕೊಂಡ್ರೆ ಸಾಕು. ಆಮೇಲೆ ಸ್ಟವ್ ಆಫ್ ಮಾಡಿಕೊಂಡು ಈ ಮಸಾಲ ಪೇಸ್ಟ್ನ ಪೂರ್ತಿ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಪೂರ್ತಿ ತಣ್ಣಗಾದಮೇಲೆ ಫಿಶ್ಗೆ ನಾವು ಅಪ್ಲೈ ಮಾಡಬೇಕು. ಆಮೇಲೆ ಪೂರ್ತಿ ತಣ್ಣಗಾಗಿದೆ. ಇವಾಗ ನಾನು ಫಿಶ್ ತಗೊಂಡು ಈ ಮಸಾಲ ಪೇಸ್ಟ್ ಎಲ್ಲ ಚೆನ್ನಾಗಿ ಈ ಫಿಶ್ಗೆ ಅಪ್ಲೈ ಮಾಡ್ಕೊಂಬರ್ತೀನಿ. ನೋಡಿ, ಎಲ್ಲ ಫಿಶ್ಗೂ ಮಸಾಲೆ ಪೇಸ್ಟ್ ಅಪ್ಲೈ ಮಾಡಾದಮೇಲೆ ಇದನ್ನು ಫ್ರೀಝರಲ್ಲಿ ಇಟ್ಕೊಂಡು ಒಂದು 1 ಅವರ್ ಇಲ್ಲ 2 ಅವರ್ಸ್ ಆದರೂ ಮ್ಯಾರಿನೇಟ್ ಮಾಡಿಕೊಂಡ್ರೆ ನಮಗೆ ಫಿಶ್ ಫ್ರೈ ಮಸಾಲೆ ತುಂಬ ಚೆನ್ನಾಗಿರುತ್ತೆ. ಮಿಕ್ಕಿರೋ ಮಸಾಲೆ ಪೇಸ್ಟ್ನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಾವು ಅಪ್ ಟು 1 ಮಂತ್ ತನಕ ನಾವು ಯೂಸ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆಮೇಲೆ 2 ಅವರ್ಸ್ ಆದಮೇಲೆ ಇಲ್ಲಿ ನಾನು ತುಂಬ ಕಮ್ಮಿ ಅಂದರೆ ಕಮ್ಮಿ ಆಯಿಲಲ್ಲಿ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನಾವು ಫಿಶೆಲ್ಲ ಹಾಕಿದ್ಮೇಲೆ ಲಿಡ್ ಕ್ಲೋಸ್ ಮಾಡಿ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡೋದ್ರಿಂದ ನಮಗೆ ಫಿಶ್ ಕೂಡ ಬೇಗ ಫ್ರೈ ಆಗುತ್ತೆ, ಆಮೇಲೆ ಆಯಿಲ್ ಕೂಡ ಜಾಸ್ತಿ ತಗೊಳ್ಳಲ್ಲ. ನಿಮಗೇನಾದರೂ ಫಿಶ್ ಫ್ರೈ ರೋಸ್ಟ್ ಬೇಕು ಅಂತಂದರೆ ಲಾಸ್ಟಲ್ಲಿ ಲಿಡ್ ಕ್ಲೋಸ್ ಮಾಡ್ದಂಗೆ ಒಂದು 2 to 3 minutes fry ಮಾಡ್ಕೊಳ್ಳಿ, ಆವಾಗ ರೋಸ್ಟ್ ಆಗಿಬಿಡುತ್ತೆ. ಸೊ ಇವಾಗ ನಮ್ಮ ಲಂಚ್ ಅಂತೂ ರೆಡಿ ಆಯಿತು, ಬನ್ನಿ ಎಲ್ಲರೂ ಊಟ ಮಾಡೋಣ. ಇನ್ನು ಇವತ್ತು ನಾನಂತೂ ಸಂತೆಗೆ ಹೋಗಿಲ್ಲ, ಸಂಡೇ ವರ್ತೂರು ಸಂತೆ ಅಲ್ವಾ, ನಾನಂತೂ ಹೋಗಿಲ್ಲ, ನಮ್ಮ ಹಸ್ಬೆಂಡೇ ಹೋಗಿ ತೊಗೊಂಬಂದಿದ್ರು. ಅಂದರೆ ಲಾಸ್ಟ್ ಸಂಡೇ ಹೋಗಿದ್ವಿ, ಏನು ಅಷ್ಟೊಂದು ಬೇಕಾಗಿರಲಿಲ್ಲ, ಸೊ ಸ್ವಲ್ಪನೇ ಬೇಕಾಗಿತ್ತು, ಅದಕ್ಕೋಸ್ಕರ ಅವರೇ ತೊಗೊಂಡು ಬಂದು ಕೊಟ್ಟರು. ಆ್ಯಕ್ಚುಲಿ ನಮ್ಮ ಗವ್ಯ ಆ್ಯಂಡ್ ಗಮ್ಯ ಚಿಕ್ಕ ಮಕ್ಳು ಇರಬೇಕಾದ್ರೆ ನಾನು ಯಾವಾಗಲೂ ಸಂತೆಗೆ ಹೋಗ್ತಿರ್ಲಿಲ್ಲ, ಯಾವಾಗಲೂ ನಮ್ಮ ಹಸ್ಬೆಂಡೇ ತಂದು ಕೊಡೋರು. ಸೊ ಅವಾಗ ಏನಾಗೋದು ಅಂತಂದರೆ, ಇದು ಜೆಂಟ್ಸ್ಗೆ ಲೇಡೀಸ್ಗೆ ಏನು ಅಂತಂದರೆ ಕಂಪ್ಯಾರಿಸನು, ನಾವು ಲೇಡೀಸ್ ಆದರೆ ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಬದನೆಕಾಯಿ, ಸೊ ಇದನ್ನ ಎಕ್ಸ್ಪೆಷಲಿ ಚೆನ್ನಾಗಿ ಆರಿಸಿ ತೊಗೊಂಬರ್ತೀವಲ್ಲ. ಆ್ಯಂಡ್ ಎಲ್ಲ ತರಕಾರಿನ ನೋಡಿ ನೋಡಿ ತೊಗೊಂಬರ್ತೀವಿ. ಆ್ಯಂಡ್ ಸ್ವಲ್ಪ ಜನ ಜೆಂಟ್ಸ್ಗೆ ಪೇಷನ್ಸ್ ಇರುತ್ತೆ, ಸ್ವಲ್ಪ ಜನಕ್ಕೆ ಇರಲ್ಲ. ಸೊ ಹಾಗೆ ಇವರು ಎಲ್ಲನೂ ಹಾಗೆ ತೊಗೊಬಂದು ಕೊಟ್ಬಿಡೋರು. ಸೊ ನನಗೇನಾಗೋದು, ಏನು ಇಂಥವು ತಂದಿದ್ದೀರಾ, ಸ್ವಲ್ಪ ಸ್ವಲ್ಪ ಹುಳ ಇದೆ ನೋಡಿ ಬದನೆಕಾಯಿ ಅಂತ ನಾನು ಬೇಜಾರಾಗ್ತಿದ್ದೆ. ಆಮೇಲೆ ಅವರು ಕೂಡ ಏನು ತಂದರು ಯಾಕೆ ಬೇಜಾರಾಗ್ತೀಯ ಅಂತ ಅವರು ಬೇಜಾರಾಗ್ತಿದ್ರು. ಸೊ ಹಂಗೆ ಕಾಲ ಕಳೆದೋಯ್ತು. ಸ್ವಲ್ಪ ಮಕ್ಕಳು ದೊಡ್ಡೋರಾದಮೇಲೆ ಇನ್ನೇನು ಬಿಡು, ನಿನ್ನನ್ನು ಕರ್ಕೊಂಡು ಹೋಗ್ತೀನಿ ಬಾ ಅಂತ ಹೇಳಿಬಿಟ್ಟು ನನ್ನನ್ನು ಸಂತೆಗೆ ಕರ್ಕೊಂಡು ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಇವಾಗೆಲ್ಲ ಹೋಗ್ತಾ ಇರ್ತೀನಿ ನಾನು ಜಾಸ್ತಿ. ಆ್ಯಂಡ್ ಏನಂತಂದರೆ ಒಂದೊಂದು ಸತಿ ಏನಾದರೂ ಕಮ್ಮಿ ತರಕಾರಿ ಬೇಕು ಅಂತಂದರೆ ಅವ್ರಿಗೆ ಹೇಳ್ತೀನಿ, ಮೆಸೇಜ್ ಮಾಡ್ತೀನಿ ತೊಗೊಂಬನ್ನಿ ಅಂತ. ಆವಾಗ ಮತ್ತೆ ಬೇಜಾರಾಗಬೇಡ ನೋಡು, ತೊಗೊಂಬರ್ತೀನಿ ಅಂತ ಹೇಳ್ತಿರ್ತಾರೆ. ಸೊ ನಿಮ್ಮ ಮನೇಲಿ ಕೂಡ ಹೀಗೇನಾ? ಸೊ ನಮ್ಮ ಮನೇಲಿ ಅವಾಗವಾಗ ಈ ಥರ ನಡೀತಾ ಇರುತ್ತೆ.
ಗಮ್ಯನ ನನಗೆ ಹೆಲ್ಪ್ ಮಾಡ್ತಿದ್ದಾಳೆ. ಏನು ಮಾಡ್ತಿದ್ಯಾ ಗಮ್ಯ? ಹೆಲ್ಪ್ ಮಾಡ್ತಿದ್ಯಾ?
ಏನು ಮಾಡ್ತಿದ್ಯಾ ಅದೆಲ್ಲ?
ಅದನ್ನೆಲ್ಲ ಸಿಪ್ಪೆ ತೆಗಿತೀನಿ.
ಬೆಳ್ಳುಳ್ಳಿದೆಲ್ಲ ಸಿಪ್ಪೆ ತೆಗೆದು ಹಾಕ್ತಿದ್ಯಾ ನೀಟಾಗೆ? ಓಕೆ, ವೆರಿ ಗುಡ್. ಹೆಲ್ಪ್ ಮಾಡು ಬಂಗಾರ.
ಯಾವ ಸಿಪ್ಪೆ ಐತದೆ?
ಇದರಲ್ಲಿ ಹಾಕ್ಕೊಂಡೆ. ಆ್ಯಂಡ್ ಇದರಲ್ಲಿ ಗ್ರೀನ್ ಚಿಲ್ಲಿ ಥರ ಬಿಡಿಸಿಟ್ಕೊಂಡಿದ್ದೀನಿ. ಈ ಥರ ಬಿಡಿಸಿಟ್ಕೊಂಡ್ರೆ ನಮಗೆ ಸ್ವಲ್ಪ ಬೇಗ ಇದಾಗುತ್ತೆ. ಆ್ಯಂಡ್ ನಮ್ಮ ಗವ್ಯ, ಹಾಯ್ ಗವ್ಯ, ಏನು ಮಾಡ್ತಿದ್ಯಾ?
ಹೂವು ಸಿಪ್ಪೆ.
ಹೂವು ಅಲ್ಲ ಅದು, ಏನು ಹೇಳೋದು, ಪುದೀನ.
ಪುದೀನ.
ನಮ್ಮ ಗಮ್ಯ ನೋಡ್ರಿ ಎಷ್ಟು ನೀಟಾಗಿದೆಲ್ಲ ಸಿಪ್ಪೆಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡಿದ್ದಾಳೆ.
ಪುದೀನ.
ಆ್ಯಂಡ್ ಲೆಮನ್ ಅದರಲ್ಲಿ ಹಾಕಿ ಎತ್ತಿಡ್ತಾ ಇದ್ದಾಳೆ. Good girl Gamya.
ಇಲ್ಲ.
ಸ್ಕೇಟಿಂಗ್ ಕ್ಲಾಸ್ಗೆ ಟೈಮ್ ಆಗುತ್ತೆ, ಬೇಗ ಬೇಗ ರೆಡಿ ಆಗೋಣ ಆಯಿತಾ? ಹ್ಞೂ.
ಹಾಯ್.
ಎಲ್ಲಿ ಬಂದಿದ್ಯಾ?
ಸ್ಕೇಟಿಂಗ್.
ಸ್ಕೇಟಿಂಗ್ ಹತ್ರ ಬಂದಿದ್ಯಾ ನೋಡಿ. ಗವ್ಯ ಹೋಗ್ ಬೇಗ ಗಮ್ಯ. ನೋಡಿ ನಮ್ಮ ಗಮ್ಯ ಫಾಸ್ಟ್.
ಅಮ್ಮ, ಅವರೆಲ್ಲರೂ ತಿಂತಾರೆ.
ಹೋಗು ಫಾಸ್ಟ್.
Hi, good evening. ಈಗ ಟೈಮ್ ಎಷ್ಟಾಗಿದೆ ಗೊತ್ತಾ? 6:45, 7 o'clock ಆಗ್ತಿದೆ. ಸ್ಕೇಟಿಂಗ್ ಕ್ಲಾಸ್ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇವಾಗ ನಾನು ಟೀ ಕುಡಿತಾ ಇದ್ದೀನಿ ನೋಡಿ. ಅಂದರೆ ನಾವು 4, 4:30ಗೆ ಹೋಗ್ಬಿಡ್ತೀವಿ. 5 to 6 ಇರೋದು ಕ್ಲಾಸು, ಬಟ್ ಒಂದು ಹಾಫ್ ಆನ್ ಅವರ್ ಮುಂಚೆನೇ ಹೋಗ್ತೀವಿ. ಲೈಕ್ ಇವಳು ನೋಡ್ತಾ ಇರ್ತಾಳೆ. ಸೊ 4 to 5 ಒಂದು ಬ್ಯಾಚ್ ಇರುತ್ತೆ, 5 to 6 ಒಂದು ಬ್ಯಾಚು. ಸೊ 4 to 5 ಇನ್ನು ಆಡ್ತಿರ್ತಾರಲ್ವ, ಸೊ ಅವ್ರನ್ನ ನೋಡಿ ಕಲಿತಾಳೆ, ನೋಡಿ ಕಲಿತಾಳೆ ಅಂತ ಹೇಳಿ ಸ್ವಲ್ಪ ಬೇಗನೆ ಹೋಗ್ತೀವಿ. ನಮ್ಮ ಹಸ್ಬೆಂಡ್ ಸ್ವಲ್ಪ ಅರ್ಜೆಂಟ್ ಮಾಡಿಬಿಡ್ತಾರೆ, ಹೋಗಿ ಹೋಗಿ ಬೇಗ ಹೋಗ್ರಿ ಬೇಗ ಹೋಗ್ರಿ ಅಂತ. ಸೊ ಅದಕ್ಕೋಸ್ಕರ ಬೇಗ ಹೋಗ್ಬಿಡ್ತೀವಿ. ಇವತ್ತು ಅವರೇ ಸ್ಕೇಟಿಂಗ್ ಕ್ಲಾಸ್ ಹತ್ರ ಡ್ರಾಪ್ ಮಾಡಿದ್ರು. ಅದಕ್ಕೆ ಹೋಗ್ಬೇಕಾದ್ರೆ ಟೀ ಕಾಫಿ ಏನೂ ಕುಡ್ದು ಹೋಗಿಲ್ಲ, ಇವಾಗ ಬಂದು ಕುಡಿತಾ ಇದ್ದೀನಿ. ಅದು ಇನ್ನು ಟೀ ಕುಡಿದು ಇನ್ನು ಕೆಲಸ ಅಡುಗೆ ಮಾಡೋದಂತೂ ಏನೂ ಇಲ್ಲ, ಮಧ್ಯಾಹ್ನ ಮಾಡಿರೋದೆಲ್ಲ ಇದೆ. ಇನ್ನು ಇವಾಗ ಇನ್ನೇನು ಮಾಡಬೇಕು ಅಂದರೆ ಸ್ವಲ್ಪ ಪಾತ್ರೆ ವಾಶ್ ಮಾಡಬೇಕು. ಮಕ್ಕಳು ಬೆಳಗ್ಗೆಯಿಂದ ಮಲಗಿಲ್ಲ, ಇವ್ರಿಗೆ ಊಟ ತಿನ್ನಿಸಿ ಮಲಗಿಸ್ಬೇಕು. ಆಮೇಲೆ ನಾನು ಸ್ವಲ್ಪ ಇನ್ನು ವೀಡಿಯೋ ಎಡಿಟಿಂಗ್ ಮಾಡ್ಕೊಳ್ಳೋದೆಲ್ಲ ಇರುತ್ತಲ್ಲ, ಸೊ ಇವ್ರನ್ನ ಬೇಗ ಮಲಗಿಸಿದ್ರೆ ಇನ್ನು ವೀಡಿಯೋ ಎಡಿಟಿಂಗ್ ಮಾಡ್ಕೋಬೋದು. ಇಷ್ಟೇ ಫ್ರೆಂಡ್ಸ್, ಓಕೆ, ಬಾಯ್ ಬಾಯ್. ನೋಡಿ ಫ್ರೆಂಡ್ಸ್, ನಮ್ಮ ಮಕ್ಕಳು ಬೆಳಗ್ಗೆಯಿಂದ ಆಟಾಡಿ ಆಟಾಡಿ ಸುಸ್ತಾಗಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಅದು ಬರೀ ನೆಲದ ಮೇಲೆ ಹೆಂಗೆ ಮಲಗಿದ್ದಾರೆ ಅಂತ ನೋಡಿ. ನಮ್ಮ ಗವ್ಯ ನೋಡಿ ಹೆಂಗೆ ಮಲಗಿದ್ದಾಳೆ, ಆ್ಯಂಡ್ ಗಮ್ಯ ನೋಡಿ ಫುಲ್ಲು ಮಲ್ಕೊಂಡ್ಬಿಟ್ಟಿದ್ದಾಳೆ. ನೋಡಿದ್ರಲ್ಲ, ಫುಲ್ ಮಲಗಿದ್ದಾರೆ. ಬೆಳಗ್ಗೆ ಇವತ್ತು ಸಂಡೇ ಅಲ್ವಾ, ಸೊ ಬೆಳಗ್ಗೆ 9:30ಗೆ ಎದ್ದಿರೋದು, ರಾತ್ರಿ 9:30ಗೆ ಮಲಗಿದ್ದಾರೆ. ಮಧ್ಯಾಹ್ನ ಟೈಮ್ ಅಂತೂ ಮಲಗೋದೇ ಇಲ್ಲ ನಮ್ಮ ಮಕ್ಕಳು. ಗವ್ಯ ಡೇ ಟೈಮ್ ಮಲಗ್ತಾಳೆ, ಜಸ್ಟ್ 2 ಅವರ್ಸ್ ಮಲ್ಕೊತಾಳೆ. ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಗವ್ಯ ಕೂಡ ಮಲಗಿಲ್ಲ. ಇಬ್ಬರು ಆಟಾಡಿ ಆಟಾಡಿ ಸುಸ್ತಾಗ್ಬಿಟ್ಟು ಇವಾಗ ಮಲ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಊಟ ಕೂಡ ಜಾಸ್ತಿ ತಿಂದಿಲ್ಲ, ಸ್ವಲ್ಪ ಲೈಟಾಗಿ ಊಟ ಮಾಡಿಬಿಟ್ಟು ಮಲ್ಕೊಂಬಿಟ್ರು ಇಬ್ಬರು. ತಾನೇ ಇನ್ನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಾಫ್ ಕೂಡ ಆಗದೆ, ಸೊ ತಣ್ಣಗಿದೆ ಅಂತ ಹೇಳಿಬಿಟ್ಟು ಹಂಗೆ ನೆಲದ ಮೇಲೆ, ತಣ್ಣಗಿದೆ ಅಂತ ಹೇಳಿಬಿಟ್ಟು ಹಾಗೆ ನೆಲದ ಮೇಲೇ ಮಲ್ಕೊಂಬಿಟ್ಟಿದ್ದಾರೆ ಇಬ್ಬರೂ. ಏನು ಗೊತ್ತಾ, ಫುಲ್ ಮನೇಲಿ ಏನಾದರೂ ಫುಲ್ ಕೆಲಸ ಇದ್ದರೆ ಯಾರಾದರೂ ಒಬ್ಬರು ಮಲ್ಕೊಂಬಿಟ್ರೆ ರಿಯಲಿ ನನಗಂತೂ ತುಂಬ ರಿಲೀಫ್ ಆಗುತ್ತೆ. ಏನು ಗೊತ್ತಾ, ಹಬ್ಬ ಯಾರೋ ಒಬ್ಬರು ಮಲ್ಕೊಂಬಿಟ್ರಲ್ಲ, ಸ್ವಲ್ಪ ಕೆಲಸ ಬೇಗ ಬೇಗ ಮಾಡ್ಕೊಬೋದು ಅಂತ. ಆಮೇಲೆ ಕೆಲಸ ಎಲ್ಲ ಮುಗಿದ್ಮೇಲೆ ಇಬ್ಬರು ಮಲ್ಕೊಂಬಿಟ್ರೆ ಏನು ಅನಿಸುತ್ತೆ, ಅಯ್ಯೋ ಇಷ್ಟು ಬೇಗ ಮಲ್ಕೊಂಬಿಟ್ರಲ್ಲ ಅಂತ ಫೀಲ್ ಆಗುತ್ತೆ ಅಲ್ವಾ. ಸೊ ನಿಮ್ಮ ಮನೇಲಿ ಕೂಡ ಚಿಕ್ಕ ಮಕ್ಕಳಿದ್ದಾರಾ? ನಿಮಗೂ ಕೂಡ ಈ ಥರ ಫೀಲ್ ಆಗುತ್ತಾ? ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಒಂದು ಕಾಮೆಂಟ್ ಮಾಡಿ, ಓಕೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ, ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. Bye bye.